ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ನಮಸ್ಕಾರಗಳು. ನಿಮಗೆ ಒಂದು ಇವತ್ತು ಲೋಕಲ್ ಮಾರ್ಕೆಟಿನ ಶುಂಠಿ ರೇಟನ್ನು ಈ ವಿಡಿಯೋದಲ್ಲಿ ಪೂರ್ತಿ ಇದೆ ನೋಡಿ. ಡ್ರೈ ಶುಂಠಿ ಮತ್ತು ಹಸಿ ಶುಂಠಿ ಇದರಲ್ಲಿ ಮಾರ್ಕೆಟದಲ್ಲಿ ಏನು ನಡೆದಿದೆ ಅದಕ್ಕಿಂತ 150 ಹೆಚ್ಚು ಕಮ್ಮಿ ಇರ್ಬೋದು. ನಾನು ರೇಟು ಪಕ್ಕಾ ಹೇಳಿದ್ದೀನಿ, ಆದರೂ ಕಮ್ಮಿ ಇರ್ಬೋದು. ಬೆಂಗಳೂರು ರೇಟು 1550, 1740. ಇದು ರೇಟ್ ಅಂದರೆ ಒಂದು ಡಿಫ್ರೆನ್ಸ್ ಇರ್ತದೆ. ನಮ್ಮ ಮಾಲ್ ಹೆಂಗಿರ್ತದೆ ಹಂಗೆ. ಶುಂಠಿ ಪ್ಯೂವರು ಬೆಳ್ಳಗು ಚೆನ್ನಾಗಿ ಕಾಣಿಸಿದರೆ ಸ್ವಲ್ಪ ರೇಟ್ ಜಾಸ್ತಿ. ಅದರಲ್ಲಿ ಏನಾದರೂ ಮಣ್ಣು ಕಪ್ಪು ಚಿಕ್ಕದು ಕಾಣಿಸಿದರೆ ರೇಟ್ನಲ್ಲಿ ಇದು ಇರ್ತದೆ, ವ್ಯತ್ಯಾಸ ಇರ್ತದೆ. ಶಿವಮೊಗ್ಗದಲ್ಲಿ 2800 ನೋಡಿದ್ರಲ್ಲ. ಮತ್ತು ಇದರಲ್ಲಿ ಶುಂಠಿಯ ಒಂದು ವಾತಾವರಣ ಅಂದರೆ ನಮ್ಮ ರೈತರಿಗೆ, ಬೆಳೆದವರಿಗೆ ಕಷ್ಟ. ಹಾವೇರಿ 2580, 2850. ರೈತರು ಬೆಳೆದವರಿಗೆ ಕಷ್ಟ ಗೊತ್ತಾಗ್ತದೆ, ಬೇರೆದವರಿಗೆ ಗೊತ್ತಾಗಲ್ಲ. ಯಾಕಂದರೆ ಅವ್ರ ಕಷ್ಟ, ನಮ್ಮ ಕಷ್ಟ ಏನದ ನಮಗೆ ಗೊತ್ತು. ನಾನು ರೈತೆ. ಬೆಳಿಬೇಕಾದ್ರೆ ಬೆವರು ಸುರಿಸಿ ಹಗಲು ರಾತ್ರಿ ನೀರು ಬಿಟ್ಟು ಕಳೆ ತೆಗೆದು ಎಲ್ಲನೂ ಮಾಡಿ ಸಾಗರದಲ್ಲಿ 2850, 3100 ಡ್ರೈ ರೇಟು. ಒಳ್ಳೆ ಚೆನ್ನಾಗಿ ರೇಟ್ ಐತಿ ಸಾಗರದಲ್ಲಿ. ಯಾವತ್ತೂ ಕೇಳಿದ್ದಿಲ್ಲ, ಏನೋ ಸ್ವಲ್ಪ ಏರಿಕೆ ಆಗಿದೆ. ಅದೇನು ಹೇಳೋಕ್ಕಾಗಲ್ಲ, ಇವತ್ತು ಏರ್ತದ, ನಾಳೆ ಇಳೀತದ, ನಾಡ್ದು ಏರ್ತದ, ಮತ್ತೆ ಇವತ್ತು ಏರ್ತದ, ಅದೇ ರೀತಿ ಹೆಚ್ಚು ಕಮ್ಮಿ ಆಗ್ತದೆ. ಸೊಬಾರ 2900, 3150 ಸೊಬಾರದಲ್ಲಿ ಒಳ್ಳೆಯ ರೇಟ್ ಐತೆ ಅದನ್ನು. ಆದ್ರೂ ನೋಡಿ, ರೈತರಿಗೆ ವ್ಯಾಪಾರ ಮಾಡೋರ್ಕಿಂತ ರೈತರಿಗೆ ಲಾಸ್ ಅದ. ಒಂದು ವರ್ಷಾನುಗಟ್ಟಲೆ, 6 ತಿಂಗಳು, 8 ತಿಂಗ್ಳುಗಟ್ಟಲೆ ಕೈಲೇ ದುಡ್ಡು ಹಾಕಿ ದುಡಿಬೇಕು. ಬಂಗಾರಪೇಟೆಯಲ್ಲಿ 2800, 2880 ಆ ಥರ ರೇಟ್ ಇದೆ. ಒಂದೇ ರೀತಿ ಇರಲ್ಲ, ಯಾವ ಮಾರ್ಕೆಟದಲ್ಲಿ ಬೇರೆ ಬೇರೆ. ಲೋಕಲ್ ಮಾರ್ಕೆಟದಲ್ಲಿ ಮಾಲ ಯಾವ ರೀತಿ ಇರ್ತದೆ ಆ ರೀತಿ ಮಾಲು ಶುಂಠಿಯ ರೇಟ್. ನಮಗೆ ಶುಂಠಿ ರೇಟ್ ಅಂದರೆ ಒಂದು ಥರ ಹೆಚ್ಚು ಆಗ್ತದೆ, ಒಂಥರ ಕಮ್ಮಿನೂ ಆಗ್ತದೆ. ಅದೇ ರೀತಿ ಎಲ್ಲ ರೈತ ಬಾಂಧವರೇ ಕೇಳಿ, ಶುಂಠಿ ರೇಟನ್ನು ಇದೇ ರೀತಿ ಇದ್ದಿದೆ. ಏನಾದರೂ ತಪ್ಪಿದ್ದರೆ ಕ್ಷಮಿಸಿ.